Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಯನಡಕ. ಅಧಿಕಾರದಲ್ಲಿರುವವರು ಅಭಿವೃದ್ಧಿಯ ಬಗ್ಗೆ ಮಾತಾಡಬೇಕು, ತಾವು ಮಾಡಿರೋ ಕೆಲಸಗಳ ಬಗ್ಗೆ ಮಾತಾಡಬೇಕು, ಜಾರಿಗೆ ತಂದಿರುವ ಯೋಜನೆಗಳ ಬಗ್ಗೆ ಮಾತಾಡಬೇಕು, ಕೊಟ್ಟ ಭರವಸೆಗಳನ್ನ ಈಡೇರಿಸಿದ್ದರ ಬಗ್ಗೆ ಮಾತಾಡಬೇಕು, ಮನುಷ್ಯರ ಪರವಾಗಿ ಮಾಡಿರೋ ಕೆಲಸಗಳ ಬಗ್ಗೆ, ಬಡವರಿಗೆ ಮಾಡಿರೋ ಸಹಾಯಗಳ ಬಗ್ಗೆ ಮಾತಾಡಬೇಕು, ದೇಶ ಮತ್ತು ರಾಜ್ಯಗಳು ಹೇಗೆ ಬೆಳವಣಿಗೆ ಆಗಿದೆ ಅನ್ನೋದರ ಬಗ್ಗೆ ಮಾತಾಡಬೇಕು. ಅಲ್ಲದೆ ಪ್ರಜಾಪ್ರಭುತ್ವವನ್ನ ಗಟ್ಟಿಗೊಳಿಸುವ ಬಗ್ಗೆ, ಸಂವಿಧಾನವನ್ನ ರಕ್ಷಣೆ ಮಾಡುವ ಬಗ್ಗೆ ಮಾತಾಡಬೇಕು. ಅದು ಬಿಟ್ಟು ಧರ್ಮಗಳ ಬಗ್ಗೆ ಮಾತಾಡೋದು, ಧರ್ಮದ್ವೇಷದ ಭಾಷಣ ಮಾಡೋದು, ಕೋಮು ವಿಭಜನೆ ಮಾಡುವ ಕೆಲಸ ಮಾಡೋದು ಆಡಳಿತ ಮಾಡುವವರ ಕೆಲಸ ಆಗಬಾರ್ದು. ದುರದೃಷ್ಟವಶಾತ್ ನಮ್ಮ ದೇಶದಲ್ಲಿ ಅದೇ ಈಗ ಆಗ್ತಾ ಇದೆ. ಲೋಕಸಭಾ ಚುನಾವಣೆ ಹತ್ತಿರವಾಗ್ತಿರುವ ಈ ಸಮಯದಲ್ಲಿ ಕಳೆದ ಹತ್ತು ವರ್ಷಗಳ ಆಡಳಿತದ ಬಗ್ಗೆ ಯಾವುದೇ ಮಾತುಗಳು ಕೇಳಿ ಬರ್ತಾ ಇಲ್ಲ. ಅಭಿವೃದ್ಧಿಯ ಬಗ್ಗೆ ಆಳುವ ವರ್ಗದ ಜನರು ಮಾತೇ ಆಡ್ತಾ ಇಲ್ಲ. ಅದರ ಬದಲಾಗಿ ಹಿಂದೂ ಮುಸ್ಲಿಂ, ರಾಮ ಮಂದಿರ, ಶ್ರೀರಾಮ, ಶಿವಾಜಿ, ಔರಂಗಜೇಬ್, ಟಿಪ್ಪು ಸುಲ್ತಾನ್, ಅಯೋಧ್ಯೆ, ಕಾಶಿ, ಮಥುರಾ, ಹಿಂದೂ ವಿರೋಧಿ, ಮುಸ್ಲಿಂ ತುಷ್ಟೀಕರಣ, ಕಾಶ್ಮೀರ ತ್ರೀ ಸೆವೆಂಟಿ, ಸಮಾನ ನಾಗರಿಕ ಸಂಹಿತೆ, ಬರೀ ಇಂತಹದ್ದೇ ಮಾತುಗಳು ಕೇಳಿ ಬರ್ತಾ ಇದೆ. ಸಂಘ ಪರಿವಾರ ಮತ್ತು BJP ಯವರು ಕಳೆದ ಹತ್ತು ವರ್ಷಗಳಲ್ಲಿ ಕೇಂದ್ರದಲ್ಲಿ ಮತ್ತು ವಿವಿಧ ರಾಜ್ಯಗಳಲ್ಲಿ ತಮ್ಮ BJP ಸರ್ಕಾರಗಳ ಪರ್ಫಾರ್ಮೆನ್ಸ್ ಬಗ್ಗೆ ಹೇಳೋದನ್ನ ಬಿಟ್ಟು ಬರೀ ಕೋಮು ವೈಷಮ್ಯಗಳ ಮಾತುಗಳ ಮೂಲಕ ಬೆಂಕಿ ಹಚ್ಚುವ ಕೆಲಸ ಅಷ್ಟೇ ಮಾಡ್ತಾ ಇದ್ದಾರೆ. ಕೋಮು ಭಾವನೆ ಕೆರಳಿಸಿ ಅದರಿಂದ ಸಮಾಜವನ್ನ ವಿಭಜಿಸಿ ಧ್ರುವೀಕರಣದ ರಾಜಕಾರಣದ ಮೂಲಕ ಅವರು ಮತ್ತೊಮ್ಮೆ ಲೋಕಸಭಾ ಚುನಾವಣೆಯನ್ನ ಗೆಲ್ಲೋಕೆ ಹೊರಟಿದ್ದಾರೆ. ಧ್ರುವೀಕರಣದ ರಾಜಕಾರಣದಲ್ಲಿ ಈ ಸಲ ನಾಲ್ಕು ನೂರು ಸೀಟ್ ಗೆಲ್ಲುವ ಉತ್ಸಾಹದಲ್ಲಿದ್ದಾರೆ. ಎರಡು ಸಾವಿರದ ಹದಿನಾಲ್ಕರಿಂದ ಈ ದೇಶವನ್ನ ಮೋದಿಯವರು ಆಳ್ವಿಕೆ ಮಾಡ್ತಾ ಇದ್ದಾರೆ. BJP ನೇತೃತ್ವದ ಕೇಂದ್ರ ಸರ್ಕಾರ ಕೇಂದ್ರದಲ್ಲಿ ಅಧಿಕಾರದಲ್ಲಿದೆ. ಹೆಚ್ಚಿನ ರಾಜ್ಯಗಳನ್ನ ಕೂಡ ಕಳೆದ ಹತ್ತು ವರ್ಷಗಳಲ್ಲಿ BJP ಆಳ್ತಾ ಇದೆ. ಕೇಂದ್ರದಲ್ಲಿ ಮೋದಿ ಸರ್ಕಾರ ಅಧಿಕಾರದಲ್ಲಿದ್ದರೆ ದೇಶದ ಹದಿನೇಳು ರಾಜ್ಯಗಳಲ್ಲಿ ಸದ್ಯ BJP ಆಳ್ವಿಕೆ ಮಾಡ್ತಾ ಇದೆ. ದೊಡ್ಡ ದೊಡ್ಡ ರಾಜ್ಯಗಳಲ್ಲಿ ಬಹುಮತಗಳ ಸರ್ಕಾರದ ಜೊತೆಗೆ ಇನ್ನೊಂದಿಷ್ಟು ರಾಜ್ಯಗಳಲ್ಲಿ ಮೈತ್ರಿ ಪಕ್ಷಗಳ ಜೊತೆ BJP ರಾಜ್ಯಗಳನ್ನ ಆಳ್ವಿಕೆ ಮಾಡ್ತಾ ಇದೆ. ಆದರೂ ಸಂಘ ಪರಿವಾರ ಮತ್ತು BJP ಯವರ ರೆಡಿಮೇಡ್ ಘೋಷಣೆಯಾಗಿರುವ ಹಿಂದೂ ಕತ್ರೆ ಮೇಹೆ ಅನ್ನೋ ಘೋಷಣೆ ಇನ್ನೂ ಕೊನೆಯಾಗಿಲ್ಲ.
ಇವರೇನು ಹಿಂದೂ ಹೃದಯ ಸಾಮ್ರಾಟ ಅಂತ ಮೋದಿಯವರನ್ನ ಕರೀತಾರೋ ಅದೇ ಮೋದಿಯವರು ಈ ದೇಶವನ್ನ ಹತ್ತು ವರ್ಷಗಳ ಕಾಲ ಆಳ್ವಿಕೆ ಮಾಡಿದ ಬಳಿಕವೂ ಹಿಂದೂಗಳು ಅಪಾಯದಲ್ಲಿದ್ದಾರೆ, ಹಿಂದೂ ಧರ್ಮ ಅಪಾಯದಲ್ಲಿದೆ ಅಂತ ಇವರು ಪ್ರಚಾರ ಮಾಡ್ತಿದ್ದಾರೆ. ಹಾಗಿದ್ಮೇಲೆ ಮತ್ತೊಮ್ಮೆ ಮೋದಿಯವರು ಯಾಕೆ ಆಯ್ಕೆ ಮಾಡಬೇಕು ಗೊತ್ತಿಲ್ಲ. ಗಜನಿ ಘೋರಿ ದಾಳಿ ಮಾಡಿದಾಗ ಮುಸ್ಲಿಂ ರಾಜರು ನೂರಾರು ವರ್ಷದ ಕಾಲ ಆಳ್ವಿಕೆ ಮಾಡಿದಾಗ್ಲೂ, ಬ್ರಿಟಿಷರು ಇನ್ನೂರು ವರ್ಷಗಳ ಕಾಲ ಆಡಳಿತ ಮಾಡಿದಾಗ್ಲೂ ಇಲ್ಲಿ ಹಿಂದೂ ಧರ್ಮವಾಗ್ಲಿ ಹಿಂದೂಗಳಾಗ್ಲಿ ಅಪಾಯದಲ್ಲಿ ಇರಲಿಲ್ಲ. ಆದ್ರೆ ಮೋದಿಯವರ ಆಡಳಿತದ ಅವಧಿಯಲ್ಲಿ ಹಿಂದೂಗಳು ಅಪಾಯಕ್ಕೆ ಬಿದ್ದಿದ್ದಾರೆ. ಅದಕ್ಕಾಗಿ BJP ಗೆಲ್ಲಿಸಿ ಎಂದು ಇವರು ಪ್ರಚಾರ ಮಾಡ್ತಾರೆ ಅಂದ್ರೆ ಇವರಿಗೆ ತಲೆ ಕೆಟ್ಟಿದೆ ಅಂತಾನೆ ಅರ್ಥ. ಇದು ಇವರ ಕೋಮು ಆಟ ಅಷ್ಟೇ, ಚುನಾವಣೆ ಗೆಲ್ಲೋಕೆ ಮಾಡ್ತಿರೋ ಅಪಪ್ರಚಾರ ಅಷ್ಟೇ. ಕೇವಲ ಚುನಾವಣೆ ಗೆಲ್ಲುವ ಉದ್ದೇಶದಿಂದ ಸಮಾಜವನ್ನ ಒಡೆಯುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಬದುಕಿನ ಬಗ್ಗೆ ಮಾತಾಡಬೇಕಾದವರು ಭಾವನೆಗಳನ್ನ ಕೆರಳಿಸುವ ಮಾತುಗಳನ್ನಾಡ್ತಾ ಇದ್ದಾರೆ. ಜನರ ಕಷ್ಟ ನಷ್ಟಗಳ ಬಗ್ಗೆ ಮಾತಾಡಬೇಕಾದವರು ಕೋಮು ವಿಷ ಬೀಜ ಬಿತ್ತುತ್ತಾ ಇದ್ದಾರೆ. ಉತ್ತರ ಪ್ರದೇಶದಲ್ಲಿ ಎರಡು ಸಾವಿರದ ಹದಿನೇಳರಿಂದ ಯೋಗಿ ಆಡಳಿತದ BJP ಸರ್ಕಾರ ಇದೆ. ಆದರೆ ಯು ಪಿಯಲ್ಲಿ ಇವರಿಗೆ ಹೇಳೋಕೆ ರಾಮ ಮಂದಿರ ಬಿಟ್ಟು ಇನ್ನೊಂದು ವಿಚಾರ ಇವರ ಬಳಿ ಇಲ್ಲ. BJP ಯವರು ಅಲ್ಲಿ ಬರೀ ಜೈ ಶ್ರೀರಾಮ್ ಘೋಷಣೆಯೊಂದನ್ನ ಬಿಟ್ಟು ಬೇರೆ ವಿಷಯಗಳನ್ನ ಮಾತಾಡ್ತಾನೆ ಇಲ್ಲ. ಪಕ್ಕದ ಉತ್ತರಾಖಂಡದಲ್ಲೂ ಸಮಾನ ನಾಗರಿಕ ಸಂಹಿತೆ ಹೆಸರಲ್ಲಿ ಅದೇ ಕೋಮು ಆಟ ನಡೀತಾ ಇದೆ. ಮಧ್ಯಪ್ರದೇಶದಲ್ಲೂ ಇವರಿಗೆ ಹಿಂದೂ ಮುಸ್ಲಿಮೇ ಟಾಪಿಕ್. ರಾಜಸ್ಥಾನ ಗೆದ್ದ ಬಳಿಕ ಅಲ್ಲೂ ಕೂಡ ಕೋಮು ವಿಷಯವೇ ಪ್ರಧಾನ ಆಗಿದೆ. ಬಂಗಾಳದಲ್ಲೂ ಈಗ ಕೋಮು ಧ್ರುವೀಕರಣ ಮಾಡ್ತಾ ಇದ್ದಾರೆ. ಉತ್ತರ ಭಾರತದಲ್ಲಿ ಮಾನವ ಅಭಿವೃದ್ಧಿ ಪಾತಾಳದಲ್ಲಿದೆ. ಹಸಿವು, ನಿರುದ್ಯೋಗ ತಾಂಡವಾಡ್ತಾ ಇದೆ. ಕುಡಿಯಲು ನೀರಿಲ್ಲ. ನಮ್ಮ ಕರ್ನಾಟಕದಲ್ಲೂ ಇವರಿಗೆ ಕೋಮೆ ಪ್ರಧಾನ ವಿಷಯ. ಅಲ್ಪಸಂಖ್ಯಾತರ ಇಲಾಖೆಗೆ, ವಕ್ಫ್ ಇಲಾಖೆಗೆ, ಹಜ್ ಭವನಕ್ಕೆ ಅನುದಾನ ಕೊಟ್ಟಿರೋದನ್ನ ವಿರೋಧ ಮಾಡ್ತಾ BJP ಕೋಮು ರಾಜಕಾರಣ ಮಾಡ್ತಾ ಇದೆ. ಅಲ್ಪಸಂಖ್ಯಾತರ ಇಲಾಖೆ ಮತ್ತು ಹಜ್ ಇಲಾಖೆ ಸರ್ಕಾರದ ಇಲಾಖೆಗಳು. ವಕ್ಫ್ ಪ್ರಾಪರ್ಟಿ ಅಂದ್ರೆ ಅದು ಕೂಡ ಸರ್ಕಾರದ ಆಸ್ತಿ. ಅದು ಸಪರೇಟ್ ಮಿನಿಸ್ಟ್ರಿ ಆಗಿರುವಾಗ ಬಜೆಟ್ನಲ್ಲಿ ಅದಕ್ಕೆ ಅನುದಾನ ಕೊಡಬೇಕು. ಈ Congress ಸರ್ಕಾರ ಕೊಟ್ಟಿರೋದು ಕಡಿಮೆ ಮೊತ್ತದ ಅನುದಾನ. ಆದರೂ BJP ಯವರು ಅದನ್ನ ವಿರೋಧ ಮಾಡ್ತಾ ಲೋಕಸಭಾ ಚುನಾವಣೆಯಲ್ಲಿ ಲಾಭ ಮಾಡಿಕೊಳ್ಳಬಹುದು ಎಂಬ ದುರುದ್ದೇಶದಿಂದ ಕೋಮು ಧ್ರುವೀಕರಣಕ್ಕೆ ಕೈ ಹಾಕಿದ್ದಾರೆ. ದೇವಸ್ಥಾನದ ಹುಂಡಿಯ ಹಣವನ್ನ ಹಜ್ ಭವನಕ್ಕೆ, ವಕ್ಫ್ ಇಲಾಖೆಗೆ ಕೊಟ್ಟಿದೆ ಎಂದು ಅಪಪ್ರಚಾರ ಮಾಡ್ತಾ ಇದ್ದಾರೆ. ಇನ್ನು ಕರ್ನಾಟಕದ Congress ಸರ್ಕಾರ ದತ್ತಿ ಇಲಾಖೆಗೆ ತಂದಿರುವ ತಿದ್ದುಪಡಿ ಮಸೂದೆಯನ್ನ ಬಳಸಿಕೊಂಡು ಅದರಲ್ಲೂ ಧರ್ಮ ವೈಷಮ್ಯ ಮೂಡಿಸ್ತಾ ಕೋಮು ರಾಜಕೀಯ ಮಾಡ್ತಾ ಇದ್ದಾರೆ. ಸರ್ಕಾರ ಶ್ರೀಮಂತ ದೇವಾಲಯಗಳ ಹಣವನ್ನ ಆರ್ಥಿಕವಾಗಿ ಸಂಕಷ್ಟದಲ್ಲಿರುವ ದೇವಸ್ಥಾನಗಳಿಗೆ ಬಳಸಲು ತಿದ್ದುಪಡಿ ತಂದ್ರೆ ಅದನ್ನ ವಿರೋಧ ಮಾಡ್ತಾ ಅಲ್ಲೂ ಕೂಡ ಮಸೀದಿಗಳನ್ನ, ಚರ್ಚ್ಗಳನ್ನ ಎಳೆತಂದು ಜನರ ಕೋಮು ಭಾವನೆ ಕೆರಳಿಸುವ ಪ್ರಯತ್ನ ಮಾಡ್ತಾ ಇದ್ದಾರೆ. BJP ಯ ನಾಯಕರನ್ನ ಬಿಟ್ಬಿಡಿ, Kannada ಸುದ್ದಿವಾಹಿನಿಗಳ ಕೆಲ ಪ್ರಭೂತಿ ಸುದ್ದಿ ನಿರೂಪಕರು ಕೂಡ BJP ಯವರ ಧಾಟಿಯಲ್ಲೇ ಮಾತಾಡ್ತಿದ್ದಾರೆ. ಅಂದ್ರೆ ಲೋಕಸಭಾ ಚುನಾವಣೆಯಲ್ಲಿ BJP ಗೆ ಲಾಭ ಮಾಡಿಕೊಡಲು ಈ BJP ಯವರ ಜೊತೆ ಕೆಲ ಮಾರಿಕೊಂಡ ಮಾಧ್ಯಮ ಪ್ರತಿನಿಧಿಗಳು ಕೂಡ ಶಾಮೀಲಾಗಿರೋದು ಕಂಡು ಬರ್ತಾ ಇದೆ. ಅದಕ್ಕಾಗಿ ಇವರು ನಿತ್ಯ ಕೋಮು ವಿಭಜನೆಯ ಅಜೆಂಡಾಗಳ ಸುದ್ದಿಗಳನ್ನೇ ಎತ್ತಿಕೊಳ್ತಾ ಇದ್ದಾರೆ. ಹೊಸಪೇಟೆಯ ರೈಲಿನಲ್ಲಿ ನಡೆದ ಸಣ್ಣ ವಾಗ್ವಾದ ಘಟನೆಯನ್ನ ಗೋಧ್ರಾ ಹತ್ಯಾಕಾಂಡಕ್ಕೆ ಹೋಲಿಕೆ ಮಾಡ್ತಾ ಇದ್ದಾರೆ. ಉತ್ತರ ಪ್ರದೇಶದ ದೇವಬಂದ್ನ ದಾರುಲ್ ಉಲೂಮ್ ಸಂಸ್ಥೆ ಭಾರತದ ಮೇಲೆ ಇಸ್ಲಾಮಿಕ್ ದಾಳಿಗೆ ಫತ್ವಾ ಕೊಟ್ಟಿದೆ ಎಂದು ಸುಳ್ಳು ಸುದ್ದಿಗಳನ್ನ ಹಬ್ಬಿಸ್ತಾ ಇದ್ದಾರೆ. ಅನಂತ್ ಕುಮಾರ್ ಹೆಗಡೆಯಂತಹ ನಾಲಾಯಕ್ ರಾಜಕಾರಣಿಗಳನ್ನ ತಂದು ಕೂರಿಸಿ ಸಂವಾದ ಮಾಡ್ತಾ ಇತರೆ ಧರ್ಮೀಯರ ಮೇಲೆ ದ್ವೇಷ ಹುಟ್ಟುವಂತಹ ಚರ್ಚೆಗಳನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಈ ದುಷ್ಟಕೂಟಗಳೆಲ್ಲ ಸೇರಿಕೊಂಡು ವಿರೋಧ ಪಕ್ಷಗಳ ನಾಯಕರನ್ನ ಹಿಂದೂ ವಿರೋಧಿಗಳು, ದೇಶದ್ರೋಹಿಗಳು, ದೇಶ ಒಡೆಯುವ ಸಂಚುಕೋರರು ಎಂಬಂತೆ ಬಿಂಬಿಸ್ತಾ ಇದೆ. ನಿತ್ಯ ಮೋದಿ ಭಜನೆ ಮಾಡುತ್ತಾ ಮೋದಿ ಭಕ್ತಿ ತೋರಿಸ್ತಾ ಇದ್ದಾರೆ. ಹೀಗೆ ಕಳೆದ ಕೆಲ ಸಮಯದಿಂದ ಈ ದೇಶದಲ್ಲಿ BJP ಪರವಾದ ಅಲೆ ಎಬ್ಬಿಸುವ ಪ್ರಯತ್ನಗಳಷ್ಟೇ ನಡೀತಾ ಇದೆ. ಅಷ್ಟು ಬಿಟ್ರೆ ಜವಾಬ್ದಾರಿ ಸ್ಥಾನದಲ್ಲಿರುವ ಒಬ್ಬರೇ ಒಬ್ರು ಈ ದೇಶಕ್ಕೆ ಬೇಕಾಗಿರುವುದರ ಬಗ್ಗೆ ಮಾತಾಡುವುದೇ ಇಲ್ಲ. ಅಭಿವೃದ್ಧಿ ಬಗ್ಗೆ ಚರ್ಚೆಗಳೇ ಇಲ್ಲ. ಜನರ ಬದುಕಿನ ಬಗ್ಗೆಯೂ ಯಾರು ಮಾತಾಡ್ತಾ ಇಲ್ಲ. ಜನರ ಸಂಕಷ್ಟಗಳು, ಹಸಿವು, ನಿರುದ್ಯೋಗ, ಬಡತನ, ಆರೋಗ್ಯ, ವಲಸೆ, ಬೆಲೆ ಏರಿಕೆ ಇನ್ನಿತರ ಸಾಮಾಜಿಕ ಮತ್ತು ನಾಗರಿಕ ಸಮಸ್ಯೆಗಳ ಬಗ್ಗೆ ಯಾರು ಕೂಡ ಮಾತಾಡ್ತಾ ಇಲ್ಲ. ಯಾರಾದರೂ ಮಾತಾಡಿದ್ರೆ ಅವರು ದೇಶದ್ರೋಹಿಗಳಾಗ್ತಾರೆ, ಹಿಂದೂ ವಿರೋಧಿಗಳಾಗ್ತಾರೆ. ಒಟ್ನಲ್ಲಿ ದೇಶ ಹಾದಿ ತಪ್ಪಿರುವುದು ಸ್ಪಷ್ಟವಾಗಿ ಗೋಚರವಾಗ್ತಾ ಇದೆ. ಗಾಂಧಿಯ ಭಾರತ ಮೋದಿಯ ಭಾರತವಾಗಿ ಬದಲಾಗಿದ್ದು, ಸೀತಾರಾಮನ ಭಾರತ ನಾಥುರಾಮನ ಭಾರತವಾಗಿ ಬದಲಾವಣೆಗೊಳ್ತಾ ಇದೆ. ಸಂವಿಧಾನದ ಭಾರತ ಮನುವಾದದ ಭಾರತವಾಗಿ ರೂಪಾಂತರವಾಗುತ್ತಾ ಅನ್ನೋ ಆತಂಕ ಎದುರಾಗಿದೆ. ನಿಜಕ್ಕೂ ಇದು ಅಪಾಯದ ಸಂಗತಿ. ಹೀಗಾಗಿ ಭಾರತದ ಭವಿಷ್ಯವನ್ನ ಕಲ್ಪಿಸಿಕೊಂಡ್ರೆ ಸಂಕಟ ಆಗತ್ತೆ. ಇಂತಹ ಕೋಮು ವಿಭಜನೆಗಳಿಂದ ಮೋದಿಯವರ BJP ಗೆಲ್ಲಬಹುದು, ಆದರೆ ಗಾಂಧಿಯವರ ಭಾರತ ಸೋಲುತ್ತೆ. ಗಾಂಧಿಯವರ ಆ ಭಾರತವನ್ನ ಸೋಲಲು ನಾವು ಅವಕಾಶ ಮಾಡಿಕೊಡ್ಬಾರದು. ಇದು ಇವತ್ತಿನ Prasthutha News and view. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.